ಒಬ್ಬ ಯಂಗ್ಸ್ಟರ್ ಆಗಿ ಯೂತ್ ಪರವಾಗಿ ಒಂದು ಕ್ವಶನ್ ಕೇಳ್ತೀನಿ. ಸಿ, ಮೊದಲೆಲ್ಲ ನಮಗೆ ಸೋಷಿಯಲ್ ಮೀಡಿಯಾ ಓಪನ್ ಅಪ್ ಇರಲಿಲ್ಲ, ಅಥವಾ ನಾವು ಕನೆಕ್ಟ್ ಆಗ್ತಿರ್ಲಿಲ್ಲ ಜನರ ಜೊತೆ. ಫಿಸಿಕಲ್ ಕನೆಕ್ಟ್ ಅಷ್ಟೇ, ಅಂದರೆ ಎದುರುಗಡೆ ಸಿಕ್ಕೋರು ಒಂದು ಫ್ರೆಂಡ್ ಆಗ್ತಿದ್ರು. ಈಗ ಸೋಷಿಯಲ್ ಮೀಡಿಯಾದಲ್ಲಂತೂ ಇಲ್ಲಿರೋರು ಅಮೇರಿಕಾಲಿರೋರ್ನ ಕನೆಕ್ಟ್ ಮಾಡ್ಕೋತಾರೆ, ಡೆಲ್ಲಿ ಇರೋರ್ನ ಕನೆಕ್ಟ್ ಮಾಡ್ಕೋತಾರೆ, ಡೆಲ್ಲಿಯಲ್ಲಿರೋರು ಬೆಂಗಳೂರಿಗೆ ಬರ್ತಾರೆ, ಆದರೆ through mobile.
ಹೌದು, Correct correct.
At the same time breakup stories ಬಹಳಷ್ಟಿವೆ.
ಹ್ಞೂ,
ಬ್ರೇಕಪ್, ಡಿವೋರ್ಸ್ಗಳ ಸಂಖ್ಯೆ ಈಗ ಜಾಸ್ತಿ ಆಗ್ತದೆ. But emotional trauma is the same for everybody.
correct
ಒಬ್ಬ ವ್ಯಕ್ತಿ ಎಮೋಷ್ನಲ್ ಟ್ರಾಮಾ ಅಥವಾ ಬ್ರೇಕಪ್ಪಿನ ನೋವನ್ನು ಅನುಭವಿಸಿ ಅದರಿಂದ ಆಚೆ ಬರೋದು ಸಹ ಸರಳ ಅಲ್ಲ, ಸುಲಭ ಅಲ್ಲ.
ಕರೆಕ್ಟ್, ಸುಲಭ ಅಲ್ಲ.
ಏನು ಮಾಡಿದ್ರಿ ನೀವು?
ಸಿ, ಈ ಕ್ವಶನಿಗೆ ಆನ್ಸರ್ ಮಾಡೋದು ತುಂಬ ಕಷ್ಟ ಇದೆ.
<laughs>
ನಾನು ಹೇಳ್ದಾರೋ ವಿಚಾರನೆಲ್ಲ ಹೇಳ್ಬೇಕಾಗತ್ತೆ ಇವಾಗ.
ನಿಮ್ಗೆ ಕಷ್ಟ ಆಗೋದೇನೋ ಹೇಳಬೇಡಿ, ಬಟ್
ಬಟ್ ಸ್ಟಿಲ್ ಅದಾದಮೇಲೆ ಏನು ಮಾಡಿದೆ ಅನ್ನೋದಕ್ಕೆ, ಫಸ್ಟ್ ಆಫ್ ಆಲ್ ಆ ಡೈಲ್ಯೂಷನ್ ಇರುತ್ತಲ್ವಾ, when you make up your mind that we want to get apart ಅಂತ, ಆ ಡೈಲ್ಯೂಷನ್ ಟೈಮ್ ಬರುತ್ತಲ್ವಾ, so that is very important. ಆ ಡೈಲ್ಯೂಷನ್ ಟೈಮಲ್ಲಿ we spoke a lot. ನೀನು ಹೆಂಗಿರ್ತೀಯ, ನಿನ್ನ ಫ್ಯೂಚರ್ ಪ್ಲ್ಯಾನ್ಸ್ ಏನು, ಹೆಂಗಿರ್ತೀಯ, ನೀನು ಖುಷಿಯಾಗಿರ್ತೀಯ, ಆರಾಮಾಗಿರ್ತೀಯ, ನೀನೇನು ಮಾಡ್ತೀಯ, ನಾನು ಹಂಗೆ ಮಾಡ್ತೀನಿ, ನೀನೇನು ಮಾಡ್ತೀಯ, ಓಕೆ ನೀನು ಆರಾಮಾಗಿರ್ತೀಯ ಅಲ್ವಾ, ಹಾಂ ಆರಾಮಾಗಿ. So that dilution time was very important. So ಅದನ್ನು ನಾವು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡ್ವಿ, ಒಬ್ರಿಗೊಬ್ರು ಮಾತಾಡಿಕೊಂಡು. So you are like confident, okay, she ನನ್ನ ಆಕೆ ಬಿಟ್ಟು ದೂರ ಹೋದ್ರೂ she'll be very happy, and ನಾನು ಈ ಕಡೆ ಬಂದರೂ ನಾನು ಹ್ಯಾಪಿಯಾಗಿರ್ತೀನಿ ಅಂತ. ಸೊ ಆ ಒಂದು ಪ್ರೊಸೆಸ್ ಇದೆಯಲ್ಲ, so this feels like very new, <laughs> so but it worked for us.
ಅಲ್ಲ, ನನಗೆ ಇಷ್ಟು ಈಸಿಲಿ ಎಲ್ಲವೂ ಆಗುತ್ತಾ ಎಲ್ಲರ ಲೈಫಲ್ಲಿ ಅಂತ? Definitely not.
ಆಗಲ್ಲ,
ಬಹುಶಃ ನೀವಿಬ್ಬರು ಒಬ್ರೊಬ್ರಿಗೆ ಬ್ಲೆಸ್ಡ್ ಇದ್ರಿ ಅಂತ ಅನ್ಸುತ್ತೆ. ಯಾಕಂದರೆ ಎಲ್ಲರ ಬ್ರೇಕಪ್ ಸ್ಟೋರಿಗಳು ಇಷ್ಟು ಇಷ್ಟು ಆರಾಮಾಗಿರೋದಿಲ್ಲ, ಇಷ್ಟು ಸುಲಭವಾಗಿರೋದಿಲ್ಲ.
ಕರೆಕ್ಟ್, ಇರೋದಿಲ್ಲ ಹಿಂಗಿರೋದು. ಆ್ಯಂಡ್ ಮೇನ್ಲಿ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ ನಾವು ಚೀಟಿಂಗ್ ಅದು ಇದು ಆಗಲಿಲ್ಲ.
ಹ್ಞೂ
ಸೊ ಅದು ನಮಗೆ plus.
ಹ್ಞೂ
So only thing is ನಮಗೇನೋ ಹೊಂದಾಣಿಕೆ ಆಗ್ತಿಲ್ಲ, ಅವ್ರ ಲೈಫ್ ಸ್ಟೈಲು ನನ್ನ life style, so two different things.
ಹ್ಞೂ
I'm a very simple man and she is like very ಒಂಥರ ವೆರಿ ಪಾಶ್, ಅಂದರೆ she likes that life style. So but I am not like that. ನಾನು ಬೇಕಾದ್ರೆ ರೋಡ್ ಸೈಡಲ್ಲೇ ನಿಂತ್ಕೊಂಡು ಗಾಡೀಲೂ ಬೇಕಾದ್ರೆ ಊಟ ಮಾಡ್ತೀನಿ. So I'm that kind of person.
Life style ಹೊಂದಾಣಿಕೆ ಆಗ್ತಿರಲಿಲ್ಲ.
Life style ಸ್ವಲ್ಪ ಆಗ್ತಿರ್ಲಿಲ್ಲ. ಸೊ ಅದು ಹಿಂಗೆಲ್ಲ ಆಯಿತು. ಬಟ್ ಅಷ್ಟು ಈಸಿ ಅಲ್ಲ. ನಾನು ಹೇಳಿದೆ ಹೆಂಗೆ ಅದು ಡೈಲ್ಯೂಷನ್ ಪೀರಿಯಡಲ್ಲಿ ನಾವೆಲ್ಲ ಮಾತಾಡಿದೆ, ತುಂಬ ತುಂಬ ಸಲ ನಮ್ಮ ಬೇಜಾರು ಮಾಡ್ಕೊಂಡು ಈಗಲೂ ಕೆಲವೊಂದು ಸಲ ನೆನಪಾಗುತ್ತೆ ಹಳೆ ದಿನಗಳೆಲ್ಲ.
ತುಂಬ ಸಲ ಅತ್ತಿದ್ರಿ ಅನ್ಸುತ್ತೆ ಇಬ್ರು.
ಬರೀ ಏನು ನಾವು ಬರೀ ಇದರಲ್ಲೇ ಆಗಿಲ್ಲ, ನಾವು ತುಂಬ ಖುಷಿಯಾದ ಕ್ಷಣಗಳು ತುಂಬ ಕಳೆದಿದ್ದೀವಿ, ಫಾರಿನ್ ಟ್ರಿಪ್ಸ್ ಮಾಡಿದ್ದೀವಿ.
ಹ್ಞೂ
I took her to Niagara Falls. Niagara Falls ಕೆಳಗಡೆ ಬೋಟಲ್ಲೆಲ್ಲ ಕರ್ಕೊಂಡು ಹೋಗಿದ್ದೀನಿ.
ಹ್ಞೂ
ಆಲ್ that things feels, ಅಯ್ಯೋ ಇಷ್ಟೆಲ್ಲ ಮಾಡಿದ್ವಲ್ಲ, ಏನು ವರ್ಕ್ ಆಗಿಲ್ವಲ್ಲ ಅದು.
You miss her?
Sometimes yes, but it's okay until unless she is happy, I am happy ಅಷ್ಟೇ.
ಯಾವತ್ತಾದರೂ ಅನ್ಸಿದ್ಯಾ ಡಿವೋರ್ಸ್ ಆಗದೆ ಇದ್ರೆ ಚೆನ್ನಾಗಿತ್ತು ಅಂತ?
ಇಲ್ಲ.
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 ಓಕೆ.